ಬರಲಿ, ಏನೇ ಬರಲಿ, ಅಂಜುವುದಿಲ್ಲ, ಅಂಜುವುದಿಲ್ಲ, ಎದುರುವುದಿಲ್ಲ, ಎದುರುವುದಿಲ್ಲ. ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ರೈತರ ಅಮಾಯಕರನ್ನು ತಾಲೂಕು ಆಫೀಸಿಗೆ, ಕಚೇರಿಗೆ ಅಲೆದಾಡಿಸುವ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ಮಹಿಳಾ ಹೋರಾಟಕ್ಕೆ.
ಹಸಿರು ಸೇನೆಗೆ, ರೈತ ಪರ ಹೋರಾಟಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಆತ್ಮೀಯ ರೈತ ಬಂಧುಗಳೇ, ಇವತ್ತೇನು ಮಾಲೂರು ಕಚೇರಿ ಮುಂಭಾಗದಲ್ಲಿ ಇವತ್ತು ಹೋರಾಟ ಹಮ್ಮಿಕೊಂಡಿದ್ರೆ, ನಿರಂತರವಾಗಿ ಹೋರಾಟ ಮಾಡ್ತಾನೆ ಇದ್ದಾರೆ. ತಹಸೀಲ್ದಾರ್ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬೇರೆ ಬೇರೆ ಅವರ ಘಟನೆ. ಇದುವರೆಗೂ ಒಂದು ಕೆಲಸ ಯಾವುದು ಸಂಪೂರ್ಣವಾಗಿ ಆಗಲಿಲ್ಲ. ಇವತ್ತು ತಾಲೂಕು ಕಚೇರಿ ಏನಾಗಿದೆ ಅಂದ್ರೆ ಭ್ರಷ್ಟಾಚಾರದಲ್ಲಿ ತುಳಿದು ತುಂಬ್ತಾ ಇದೆ ಘಟನೆ. ಇವತ್ತು ನಮ್ಮ ನಾಳುವಂತ ರಾಜಕಾರಣಿ ಏನ್ ಮಾಡ್ತಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಹೇಳ್ತಾನೆ. ಇವತ್ತು ನಮ್ಮ ಹತ್ರ ಮತ ಪಡೆದಂತ ರಾಜಕಾರಣಿಗಳು ರೈತರನ್ನ ಸಮರ್ಪಕವಾಗಿ ಕಷ್ಟ ಸುಖಗಳಿರುವಂತವನ್ನ ಯಾವ ತರ ಅದನ್ನ ಬಗೆಹರಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ ಹೇಳ್ತೀನಿ. ಇಡೀ ಜಿಲ್ಲೆ ವ್ಯಾಪ್ತಿ, ಬರೀ ತಾಲೂಕು ಅಂತ ಹೇಳ್ತೀನಲ್ಲ. ಇವತ್ತು ಏನಾಗಿದೆ ಅಂದ್ರೆ ರಾಜಕಾರಣಿ ಅವ್ರ ಮನೆ, ಅವ್ರ ಖಜಾನೆ ತುಂಬಿಕೊಳ್ಳುವಂಥದ್ದು, ಅವ್ರು ದೊಡ್ಡವರಾಗಂಥದ್ದು ಆಗ್ತದೆ. ಬಡವರು ಬಡವರಾಗಿ ಉಳಿದವ್ರೆ, ರೈತರು ರೈತರಾಗಿ ಉಳಿದವ್ರೆ.
ಇವತ್ತು ಸರ್ಕಾರದಲ್ಲಿ, ಇವತ್ತು ಸರ್ಕಾರ ಇದೆ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಯಾಕೆ ರೈತರದ್ದು ಪಿ ನಂಬರ್ ತೆಗಿಯಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ? ಬಡ ರೈತರು 2 ಎಕರೆ 3 ಎಕರೆ ಜಮೀನು ಕೊಟ್ಟಿರ್ತೀರಿ ನೀವು, ಪಿ ನಂಬರ್ ತೆಗಿಯಕ್ಕಾಗ್ತಾ ನಿಮ್ಮ ಕೈಲಿ? ಇವತ್ತು ಯಾರಾದ್ರೂ ಒಬ್ಬರು ರೈತ ಪಿ ನಂಬರ್ ತೆಗಿಸ್ಬೇಕಂದ್ರೆ 5ರಿಂದ 10 ಲಕ್ಷ ಲಂಚ ಕೊಟ್ರೆ ಇಲ್ಲಿ ಪಿ ನಂಬರ್ ತೆಗೆದಂತದ್ದು ಆಗ್ತಾ ಇದೆ ಹೇಳ್ತೀನಿ. ಮೂಲಭೂತವಾಗಿ ಮೊದಲಿಗೆ ಇವತ್ತು ಏನಾಗ್ಬಿಟ್ಟಿದೆ ಅಂತ ತಾಲೂಕು ಕಚೇರಿಯಲ್ಲಿ ಬ್ರೋಕರ್ಗಳು ಆಳ್ವೆ ಜಾಸ್ತಿ ಆಗ್ಬಿಟ್ಟಿದೆ ಹೇಳ್ತೇನೆ. ನೀನು 2 ಲಕ್ಷ 3 ಲಕ್ಷ ಕೊಟ್ಟರೆ ನಾವು ಮಾಡ್ಕೊಂಡ್ಬರ್ತೀನಿ ಹೇಳ್ತೀನಿ. ಮೊದಲು ತಪ್ಪಿಸ್ಬೇಕಂತಂದ್ರೆ ಯಾರು RI secretary ಇದ್ದಾರೆ, ಬಂದು ತಹಸೀಲ್ದಾರು ಅವರೊಂದು ನಿಗದಿಯನ್ನ ಫಿಕ್ಸ್ ಮಾಡಿ ಆ ಗ್ರಾಮಸ್ಥರನ್ನ ಕರೆದು ಹಳ್ಳಿ ಮಟ್ಟದಲ್ಲಿ ಹೋಗಿ ಕೂತು ಬಗೆಹರಿಸಿ, ಯಾಕಂದ್ರೆ ಯಾರ್ದು ಸರಿ ಇದೆ ಸಾಗುವಳಿ ಕೊಟ್ಟಿರೋ ಚೀಟಿನ ಕೂತ್ಕೊಂಡು ಸಮರ್ಪಕ ಕೆಲಸ ಮಾಡ್ಕೊಡ್ಬೇಕಾಗುತ್ತೆ. ಇದನ್ನ ಮಾಡ್ತಾ ಇಲ್ಲ ಇವರು. ಹಣ ಹಣ ಪಡೆ ಮಗ್ದಲ್ಲಿ ಹೋಗ್ತಾ ಇದ್ದಾರೆ ಹೇಳ್ತೀನಿ. ಒಂದ್ ಕಡೆ ರೆಕಾರ್ಡ್ ರೂಮ್ ಅಲ್ಲಿ ಅವ್ಯವಹಾರ ನಡೆದದು, ಒಂದ್ ಕಡೆ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಎಲ್ಲ ಬೇರೆನೇ ಒಲೆ ಮೇಲೆ ಆಗ್ಬಿಟ್ಟಿದೆ ಹೇಳ್ತೀನಿ. ಇಲ್ಲಿ ಯಾವ್ದು ಸಮರ್ಪಕ ಆಗ್ತಾ ಇಲ್ಲ. ಮಾನ್ಯ ಮಂತ್ರಿಗಳಂತ ಕೃಷ್ಣ ಬೈರೇಗೌಡ್ರೆ, ಒಂದು ಕಾನೂನನ್ನ ತಗೊಂಬರ್ರಿ ನೀವು. ಕಾನೂನು ತಗೊಂಬಂದು ಏನ್ ಇವತ್ತು ಇಷ್ಟು ದಿವಸ ನೀವು ಬಗೆಹರಿಸ್ತೀವಿ, ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆ ಹೋಗಿ ಅಂತ ಒಂದು ಕಾನೂನು ಅಂತ ಫಸ್ಟ್ಗೆ ಹೇಳ್ತೀನಿ ಅಧಿಕಾರಿಗಳಿಗೆ. ವಿಲೇಜ್ ಅಕೌಂಟ್ RI ಎಲ್ಲ ಗೊತ್ತಿರ್ತದೆ, ಸರ್ವೆ ಡಿಪಾರ್ಟ್ಮೆಂಟ್ ಎಲ್ಲ ದಾಖಲೆ ಇರ್ತದೆ ಹೇಳ್ತೀನಿ, ಸಾಗುವಳಿ ಇರುತ್ತೆ, ಎಲ್ಲ ಪರಿಶೀಲನೆ ಮಾಡ್ರಿ. ಪರಿಶೀಲನೆ ಮಾಡಿ ಮುಗ್ಧ ರೈತರಿಗೆ ಪಿ ನಂಬರ್ ತೆಗೆದು ದುರಸ್ತಿ ಮಾಡ್ಕೊಂಡ ಕೆಲಸ ಮಾಡ್ಬೇಕಾಗುತ್ತೆ. ಆಮೇಲೆ ಏನಿವತ್ತು ಇಲ್ಲಿ ತಾಲೂಕಲ್ಲಿ ನಡೆದ ಭ್ರಷ್ಟಾಚಾರವನ್ನ ಇದು ಬಹಳಷ್ಟು ಆಗಿದೆ, ಇದು ಒಂದೇ ಅಂತಲ್ಲ. ಯಾಕಂದ್ರೆ ಮಾಲೂರಲ್ಲಿ ಬಹಳ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆದ ಹೇಳ್ತಾನೆ. ಇಲ್ಲಿ ಸಬ್ ರಿಜಿಸ್ಟರ್ ಇರ್ಬೋದು, ತಾಲೂಕು ಕಚೇರಿ ಇರ್ಬೋದು, ಒಂದು ಖಾತೆ ಮಾಡ್ಬೇಕಾಗ್ಲಿ ಏನೇ ತಿದ್ದುಪಡಿ ಮಾಡ್ಬೇಕಾಗ್ಲಿ ಹಣ ಕೊಡೋದು ಕೆಲಸ ಆಗ್ತಾ ಇಲ್ಲ. ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡ್ಬೇಕಂತಂದ್ರೆ ಗೌರ್ಮೆಂಟ್ ಫೀಸ್ ಕಟ್ಬೇಕು, ಅದಾದ್ಮೇಲೆ ಸಬ್ ರಿಜಿಸ್ಟರ್ ದುಡ್ಡು ಕೊಡ್ಬೇಕು. ಯಾಕಂದ್ರೆ ಇವೆಲ್ಲ ಮಾಮೂಲು ಏನ್ ಕೊಡ್ಬೇಕಾಗುತ್ತೆ ನಾವು? ಖಾತಾ ಮಾಡ್ಬೇಕಾದ್ರೆ ಸೆಕ್ರೆಟರಿ ಪೆಂಡಿಂಗ್ ಮಾಡ್ತಾನ. ಲಾಸ್ಟ್ ಟೈಮ್ ನಾನೇ ಯಾವ್ದೋ ಒಂದು ಚಿನ್ನ ಯಾವ್ದೋ ಒಂದು ಯಾವ್ದು ಉಳ್ದೆ ನಡೆದು ಲಾಸ್ಟ್ 10,000 50,000 ಲಂಚ ಕೇಳಿದಂತೆ ಪಾಂಡ್ಯ ಅಂತ ಹೇಳಿ ಹೇಳ್ತೀನಿ. ಯಾರೋ ಅಣ್ಣ ತಮ್ಮನ ಕೈ ಒಂದು ಅರ್ಜಿ ಕೊಟ್ಬಿಟ್ಟಾರೆ ಹೇಳ್ತೀನಿ. ಗಲಾಟೆ ಮಾಡಿದ್ರೆ ಇಲ್ಲೇ ಒಂದು ಕಾರ್ಯಕ್ರಮ ಮಾಡಿ ಅವತ್ತು ಮಧ್ಯಾಹ್ನ 1 ಗಂಟೆಗೆ 1 ಅವರ್ ಪಾಂಡ್ಯ ಏನ್ ಸಭೆ 1 ಅವರ್ ಪಾಂಡ್ಯ ಸಿಗ್ ನಾನು ಹೇಳ್ತೀನಿ.
ಹೌದು.
ಅವಾಗ 50,000 ಎಲ್ಲ ಹೇಳ್ತೀನಿ. ನೀವು ರಪ್ಪಂದು ಆಸ್ತಿ ಅವ್ರ ಮಾವ ದಾನ ಪತ್ರ ಮಾಡಿದ ಮಗಳಿಗೆ ಅದನ್ನ ಪಾಂಡ್ಯ ಆಗ್ತಲ್ಲ ಅವ್ರ ಕೈಯಲ್ಲಿ ಹೇಳ್ತೀನಿ. ಇಂಥವೆಲ್ಲ ಬಹಳಷ್ಟು ಸಮಸ್ಯೆಗಳಿವೆ. ಮೊದಲಿಗೆ ರಾಜಕಾರಣ ಎಚ್ಚೆತ್ಕೊಂಡು ಮೊದಲಿಗೆ ತಾಲೂಕಲ್ಲಿಂದ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕಾಗುತ್ತೆ. ಮೊದಲಿಗೆ ನೀವು MLAಗಳಾಗ್ಲಿ MPಗಳಾಗ್ಲಿ ಬೇಡ ಅಂತ ಹೇಳಿಲ್ಲ. ಇವತ್ತು ಏನಿವತ್ತು ಇಡೀ ಜಿಲ್ಲೆನಾಗ ಆಗ್ತಾನ ವ್ಯವಹಾರಗಳನ್ನ ಮೊದಲು ಕಡೆಗಾಣಿಸಂತ ಕೆಲಸ ಮಾಡಿದ್ರೆ ಮೊದಲು ಹೇಳ್ತೇನೆ. ಬಹಳಷ್ಟು ಸಮಸ್ಯೆ ಇಟ್ಕೊಂಡು ಆ ಸಮಸ್ಯೆ ಬಗೆಹರಿಸೋ ಕೈಲಿ ಆಗ್ತಾ ಇಲ್ಲ. ಬರೀ ನೀವು ರಾಜಕಾರಣ ಜಗಳಾಡ್ಕೊಂಡು ಜಗಳಾಡ್ಕೊಂಡು ಬರೀ ನೀವು ನೀವು ದೊಡ್ಡವರಾಗಂತದಲ್ಲ. ಸಾಮಾನ್ಯ ಜನ ಯಾರು ನಿಮ್ಗೆ ಓಟ್ ಹಾಕಿ ನಿಮ್ಗೆ ಗೆಲ್ಸಿದಾರೆ ಅವ್ರನ್ನ ಕಾಪಾಡಂತ ಕೆಲಸ ಮಾಡ್ಬೇಕಾಗುತ್ತೆ. ನೀವೇನಾದ್ರೂ ಮಾಡಿಲ್ಲ ಅಂತಂದ್ರೆ ತೀವ್ರವಾದ ಹೋರಾಟ. ಇವತ್ತೇನು ತಹಸೀಲ್ದಾರ್ ಹೊಸದಾಗಿ ಬಂದಿದ್ದಾರೆ, ಅವ್ರಿಗೂ ಸಹ ಈಗ ಬಂದ್ಮೇಲೆ ಅವ್ರ ಹತ್ರ ಮಾತಾಡ್ತೀರಿ. ಅವ್ರೇನಾದ್ರೂ ಇದನ್ನ ಎಲ್ಲ ಅಧಿಕಾರಿಗಳನ್ನು, ಯಾವ್ದು ತೋಟಗಾರಿಕೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಮತ್ತೆ ಎಲೆಕ್ಟ್ರಿಕಲ್ ಇರ್ಬೋದು, ಎಲೆಕ್ಟ್ರಿಕಲ್ ಬಹಳಷ್ಟು ಪ್ರಾಬ್ಲಮ್ ಅನ್ನ ರಾತ್ರಿ ಹೊತ್ತಾದ್ರೆ ಕರೆಂಟ್ ಕಟ್ ಮಾಡ್ತಾರೆ ಹೇಳ್ತೀನಿ. ಇವ್ರನ್ನೆಲ್ಲ ಕರೆದು ಒಂದು ಸಭೆ ಮಾಡಿ ತೀರ್ಮಾನ ಮಾಡಿ ರೈತರಿಗೆ ಮುಕ್ತವಾಗಿ ಸರ್ವೆ ಇರ್ಬೋದು ಅವ್ರನ್ನ ಕರೆದು ಕೆಲಸದಿಂದ ನಮ್ಗೆ ಅನುಕೂಲ ಮಾಡಿಕೊಡ್ಲಿಲ್ಲ ಅಂತಂದ್ರೆ ತೀವ್ರವಾದ ಒಂದು ಪಂಡಾಲ ಹಾಕೊಂಡೇ ಕೂತ್ಕೊಂಡು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಈ ಭತ್ಯದ ಮೇಲೆ ಏರಿಕೆ ಮಾಡಿದಿರಿ, ಏನು ಒಂದು ಚಾಪ ಕಾಗದದ ಮೇಲೆ ಏರಿಕೆ ಮಾಡಿದಿರಿ, ಕರೆಂಟು ಏರಿಕೆ ಮಾಡಿದಿರಿ, ಏನು ಈ ಸಾರಿಗೆಯಲ್ಲಿ ಏರಿಕೆ ಮಾಡಿದಿರಿ, ಪೆಟ್ರೋಲು, ಹಾಲು, ಮೊಸರು ಎಲ್ಲದರ ಮೇಲೆ ರೇಟು ರೈಸ್ ಮಾಡಿದಿರಿ. ಇದೆಲ್ಲ ರೈಸ್ ಮಾಡಿದ್ದು ದುಡ್ಡು ಎಲ್ಲೋಯ್ತು ಸಿದ್ದರಾಮಯ್ಯನವರೇ? ಈಗ ಬಂದಿದ್ದು ಒಂದು ವರ್ಷದಲ್ಲಿ ಈ ಗ್ಯಾರಂಟಿಗಳು ಹೆಸರು ಹೇಳ್ಕೊಂಡು 1,06,000 ಕೋಟಿ ಈ ಕರ್ನಾಟಕ ರಾಜ್ಯದ ಜನತೆ ಮೇಲೆ ನೀವು ಸಾಲವನ್ನ ಮಾಡಿದ್ರಿ. ಎರಡನೇ ವರ್ಷ ಏನೋ ಸಾಧನೆ ಮಾಡಿದ್ದೀವಿ ಅಂತೇಳಿ ಸಮಾವೇಶ ಮಾಡಕ್ ಹೋಗಿದ್ದೀರಿ ನೀವು. ನಿಮ್ಗೇನೋ ಮಾನ ಮರ್ಯಾದೆ ಇದೆಯಾ? ಎರಡನೇ ವರ್ಷ 1,16,000 ಕೋಟಿ ಸಾಲ ಮಾಡಿದ್ದೀರಿ. ಇವತ್ತು ಒಂದು ಹುಟ್ಟೋ ಮಗು ಮೇಲೆ 1 ಲಕ್ಷ ರೂಪಾಯಿ ಸಾಲ ಇದೆ. ಈ ಸಾಲ ಎಲ್ಲ ಯಾರಾದರೂ ತೀರಿಸ್ತಾರ? ನಮ್ಮ ರೈತರ ಮೇಲೆನೆ ನೀವು ಹೊರೆ ಹಾಕುವಂಥದ್ದು. ನಾವು ಬೆಳೆಯುವಂಥ ಬೆಳೆಗಳಿಗೆ ಯಾವುದಕ್ಕಾದ್ರೂ ಬೆಲೆ ಇದೆಯಾ? 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿ ಕ್ಯಾರೆಟ್ ಇರ್ಬೋದು, ಬೀಟ್ರೋಟ್ ಇರ್ಬೋದು, ಟೊಮೊಟೊ ಕೇಳೋದೇ ಇಲ್ಲ. ಅದಕ್ಕೊಂದು ಬೆಂಬಲ ಬೆಲೆ ಕೊಡೆಯ ಅಂತ ಕೇಳಿದ್ರೆ, MSP ಘೋಷಣೆ ಮಾಡೋ ಅಂತ ಹೇಳಿದ್ರೆ ಅದನ್ನ ಕೊಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇವತ್ತು ನೀವು ಆಡಳಿತ ನಡೆಸೋದಕ್ಕೆ ಯೋಗ್ಯರ ನೀವು. ದಯವಿಟ್ಟು ಇನ್ನು ನಿಮಗೆ ಉಳಿಗಾಲ ಇಲ್ಲ ಸಿದ್ದರಾಮಯ್ಯನವರ ಸರ್ಕಾರ. ಏನು DK Shivakumar ಏನ್ ಸಾಧನಾ ಸಮಾವೇಶ ಮಾಡಕ್ ಹೋಗ್ತೀರಲ್ಲ ನೀವು, ರೈತರನ್ನ ಸಾಯ್ತಾ ಇದ್ದಾರೆ. ಬೆಳೆಗಳು ಬೆಳೆದಂತ ಬೆಳೆಗಳು ಆ ಹೊಲಗಳಲ್ಲೇ ಇದ್ದಾವೆ. ಈ ಕಚೇರಿಗಳಿಗೆ ಅಲ್ಲಿದ್ರೆ ಕಚೇರಿಗಳಲ್ಲಿ ಸರಿಯಾದಂತ ಅಧಿಕಾರಿಗಳ ಸ್ಪಂದನೆ ಇಲ್ಲ. ಯಾಕೆ ಸ್ಪಂದನೆ ಇಲ್ಲ ಅಂತಂದ್ರೆ, ಒಂದು ಕ್ಲಾಸ್ 1 ಆಫೀಸರ್ ಒಂದು ತಾಲೂಕಿಗೆ ಬರ್ಬೇಕಂದ್ರೆ ಕೋಟ್ಯಾಂತರ ರೂಪಾಯಿ ಫಿಕ್ಸ್ ಮಾಡಿದಿರಿ ನೀವು. ನಿಮ್ಗೆ ಆ ದುಡ್ಡು ಕೊಡ್ಬೇಕಂದ್ರೆ ಅವ್ರು ರೈತರ ಹತ್ರ ಒಡೆದು, ರೈತರ ಹೊಟ್ಟೆ ಮೇಲೆ ಒಡೆದು ಆ ದುಡ್ಡನ್ನ ವಸೂಲು ಮಾಡಿ ನಿಮ್ಗೆ ಕೊಡ್ಬೇಕಾಗಿದೆ. ಒಂದು ಪೊಲೀಸ್ ಸ್ಟೇಷನ್ ಇರ್ಬೋದು, ಒಂದು ತಾಲೂಕು ಕಚೇರಿ ಇರ್ಬೋದು, ಒಂದು ಯಾವುದೇ ಒಂದು ಸಬ್ ರಿಜಿಸ್ಟರ್ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಪ್ರತಿಯೊಂದನ್ನು ಲಂಚದ ರೂಪದಲ್ಲಿ ಇವತ್ತು ನಮ್ಮ ರೈತರು ಹೊಟ್ಟೆ ಹೊಡಿತೀರಲ್ಲ. ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನ, ನಿಮ್ಗೂ ನಿಮ್ಮ ಮಕ್ಕಳಿಗೆ ಒಳ್ಳೇದು ಮಾಡ್ತಾನ. ನಿಮ್ಮ ಇದು ಕೊನೆ ಈ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕದಲ್ಲಿ ನಿಮ್ಮ ಏನು ಶವಪೆಟ್ಟಿಗೆಗೆ ಕೊನೆ ಮಳೆ ಅಂತ ತಿಳ್ಕೊಬೇಕಾಗ್ತದೆ ನೀವು. ಯಾವತ್ತೇ ಆಗ್ಲಿ ರೈತರ ಶಾಪ ಯಾರಿಗೂ ತಟ್ಟೆ ಬಿಡಲ್ಲ. ರೈತರನ್ನ ಇಷ್ಟು ಹೀಯಾಳಿಸ್ಬಾರ್ದು, ಇಷ್ಟೊಂದು ಗೋಳಾಡಿಸ್ಬಾರ್ದು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಎಚ್ಚರಿಕೆ ಕೊಡ್ತಾ, ಏನ್ ನಮ್ಮ ತಾಲೂಕು ದಂಡಾಧಿಕಾರಿಗಳು ಬಂದಿದ್ದಾರೆ, ಅವರು ಹೊಸಬರಿದ್ದಾರೆ ಈ ಮಾಲೂರು ತಾಲೂಕಿಗೆ. ಮಾಲೂರು ತಾಲೂಕಿನಲ್ಲಿ ಯಥೇಚ್ಛವಾಗಿ ಅವ್ಯವಹಾರಗಳು ನಡೀತಾ ಇದ್ದಾವೆ, ಭ್ರಷ್ಟಾಚಾರ ನಡೀತಾ ಇದೆ.
ಗೊಬ್ಬರ ಇಲ್ಲ, ಗೊಬ್ಬರ ಕೇಳಿ ರೈತರು ಶಾಲು ಹಾಕೊಂಬಂದು ಗೊಬ್ಬರ ಇಲ್ಲ, ಗೊಬ್ಬರ ಹಾಕೋದಾಗ DAP ಯಾರಣ್ಣ ಗೊಬ್ಬರ ಇಲ್ಲ, ಗೊಬ್ಬರ ಕೇಳಿ ಅವ್ರಿಗೆ ಗೊಬ್ಬರ ಸಿಕ್ಕಲ್ಲಪ್ಪ DAP ಅಂತ ಕೇಳಿ ಸರ್.
ಅದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಂತ ಅಧಿಕಾರಿಗಳಿದ್ದಾರೆ, taluk ಕಚೇರಿಗಳಲ್ಲೇ ಇದ್ದಾವೆ. ಅದಕ್ಕೆಲ್ಲ ತಾವು ಆಸ್ಪದ ಕೊಡಬಾರ್ದು. ನೀವು ಅದನ್ನೆಲ್ಲ ಕೇಳೋದಕ್ಕೆ ಒಂದು ಮೀಟಿಂಗ್ ಮಾಡಿಸ್ತೀವಿ. ಮೇಡಮ್ನವರೇ, ತಮ್ಮಲ್ಲಿ ಈ ಮನವಿ ಪತ್ರ ಏನಿದೆ ಇದೆಲ್ಲ ನಿಜವಾದಂಥ ಸಂಗತಿಗಳೇ. ಇದನ್ನ ತಾವು ನೋಡಿ ಏನು ಇಲಾಖಾವಾರ ವೈಸು ಅಧಿಕಾರಿಗಳನ್ನ ಕರೆಸಿ ಖಾದ್ಯದ ಮೇಲೆ ಏರಿಕೆ ಮಾಡಿದಿರಿ, ಏನು ಒಂದು ಚಾಪ ಕಾಗದದ ಮೇಲೆ ಏರಿಕೆ ಮಾಡಿದಿರಿ, ಕರೆಂಟು ಏರಿಕೆ ಮಾಡಿದಿರಿ, ಏನು ಈ ಸಾರಿಗೆಯಲ್ಲಿ ಏರಿಕೆ ಮಾಡಿದಿರಿ, ಪೆಟ್ರೋಲು, ಹಾಲು, ಮೊಸರು ಎಲ್ಲದರ ಮೇಲೆ ರೇಟು ರೈಸ್ ಮಾಡಿದಿರಿ. ಇದೆಲ್ಲ ರೈಸ್ ಮಾಡಿದ್ದು ದುಡ್ಡು ಎಲ್ಲೋಯ್ತು ಸಿದ್ದರಾಮಯ್ಯನವರೇ? ಈಗ ಬಂದಿದ್ದು ಒಂದು ವರ್ಷದಲ್ಲಿ ಈ ಗ್ಯಾರಂಟಿಗಳು ಹೆಸರು ಹೇಳ್ಕೊಂಡು 1,06,000 ಕೋಟಿ ಈ ಕರ್ನಾಟಕ ರಾಜ್ಯದ ಜನತೆ ಮೇಲೆ ನೀವು ಸಾಲವನ್ನ ಮಾಡಿದ್ರಿ. ಎರಡನೇ ವರ್ಷ ಏನೋ ಸಾಧನೆ ಮಾಡಿದ್ದೀವಿ ಅಂತೇಳಿ ಸಮಾವೇಶ ಮಾಡಕ್ ಹೋಗಿದ್ದೀರಿ ನೀವು. ನಿಮ್ಗೇನೋ ಮಾನ ಮರ್ಯಾದೆ ಇದೆಯಾ? ಎರಡನೇ ವರ್ಷ 1,16,000 ಕೋಟಿ ಸಾಲ ಮಾಡಿದ್ದೀರಿ. ಇವತ್ತು ಒಂದು ಹುಟ್ಟೋ ಮಗು ಮೇಲೆ 1 ಲಕ್ಷ ರೂಪಾಯಿ ಸಾಲ ಇದೆ. ಈ ಸಾಲ ಎಲ್ಲ ಯಾರಾದರೂ ತೀರಿಸ್ತಾರ? ನಮ್ಮ ರೈತರ ಮೇಲೆನೆ ನೀವು ಹೊರೆ ಹಾಕುವಂಥದ್ದು. ನಾವು ಬೆಳೆಯುವಂಥ ಬೆಳೆಗಳಿಗೆ ಯಾವುದಕ್ಕಾದ್ರೂ ಬೆಲೆ ಇದೆಯಾ? 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿ ಕ್ಯಾರೆಟ್ ಇರ್ಬೋದು, ಬೀಟ್ರೋಟ್ ಇರ್ಬೋದು, ಟೊಮೊಟೊ ಕೇಳೋದೇ ಇಲ್ಲ. ಅದಕ್ಕೊಂದು ಬೆಂಬಲ ಬೆಲೆ ಕೊಡೆಯ ಅಂತ ಕೇಳಿದ್ರೆ, MSP ಘೋಷಣೆ ಮಾಡೋ ಅಂತ ಹೇಳಿದ್ರೆ ಅದನ್ನ ಕೊಡೋದಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇವತ್ತು ನೀವು ಆಡಳಿತ ನಡೆಸೋದಕ್ಕೆ ಯೋಗ್ಯರ ನೀವು? ದಯವಿಟ್ಟು ಇನ್ನು ನಿಮಗೆ ಉಳಿಗಾಲ ಇಲ್ಲ ಸಿದ್ದರಾಮಯ್ಯ ಸರ್ಕಾರ. ಏನು DK Shivakumar ಏನ್ ಸಾಧನಾ ಸಮಾವೇಶ ಮಾಡಕ್ ಹೋಗ್ತೀರಲ್ಲ ನೀವು, ರೈತರನ್ನ ಸಾಯ್ತಾ ಇದ್ದಾರೆ. ಬೆಳೆಗಳು ಬೆಳೆದಂತ ಬೆಳೆಗಳು ಆ ಹೊಲಗಳಲ್ಲೇ ಇದ್ದಾವೆ. ಈ ಕಚೇರಿಗಳಿಗೆ ಅಲ್ಲಿದ್ರೆ ಕಚೇರಿಗಳಲ್ಲಿ ಸರಿಯಾದಂತ ಅಧಿಕಾರಿಗಳ ಸ್ಪಂದನೆ ಇಲ್ಲ. ಯಾಕೆ ಸ್ಪಂದನೆ ಇಲ್ಲ ಅಂತಂದ್ರೆ, ಒಂದು ಕ್ಲಾಸ್ 1 ಆಫೀಸರ್ ಒಂದು ತಾಲೂಕಿಗೆ ಬರ್ಬೇಕಂದ್ರೆ ಕೋಟ್ಯಾಂತರ ರೂಪಾಯಿ ಫಿಕ್ಸ್ ಮಾಡಿದ್ರಿ ನೀವು. ನಿಮ್ಗೆ ಆ ದುಡ್ಡು ಕೊಡ್ಬೇಕಂದ್ರೆ ಅವ್ರು ರೈತರ ಹತ್ರ ಒಡೆದು, ರೈತರ ಹೊಟ್ಟೆ ಮೇಲೆ ಒಡೆದು ಆ ದುಡ್ಡನ್ನ ವಸೂಲು ಮಾಡಿ ನಿಮ್ಗೆ ಕೊಡ್ಬೇಕಾಗಿದೆ. ಒಂದು ಪೊಲೀಸ್ ಸ್ಟೇಷನ್ ಇರ್ಬೋದು, ಒಂದು ತಾಲೂಕು ಕಚೇರಿ ಇರ್ಬೋದು, ಒಂದು ಯಾವುದೇ ಒಂದು ಸಬ್ ರಿಜಿಸ್ಟರ್ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಪ್ರತಿಯೊಂದನ್ನು ಲಂಚದ ರೂಪದಲ್ಲಿ ಇವತ್ತು ನಮ್ಮ ರೈತರು ಹೊಟ್ಟೆ ಹೊಡಿತೀರಲ್ಲ. ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನ, ನಿಮ್ಗೂ ನಿಮ್ಮ ಮಕ್ಕಳಿಗೆ ಒಳ್ಳೇದು ಮಾಡ್ತಾನ. ನಿಮ್ಮ ಇದು ಕೊನೆ ಈ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕದಲ್ಲಿ ನಿಮ್ಮ ಏನು ಶವಪೆಟ್ಟಿಗೆಗೆ ಕೊನೆ ಮಳೆ ಅಂತ ತಿಳ್ಕೊಬೇಕಾಗ್ತದೆ ನೀವು. ಯಾವತ್ತೇ ಆಗ್ಲಿ ರೈತರ ಶಾಪ ಯಾರಿಗೂ ತಡೆದೇ ಬಿಡಲ್ಲ. ರೈತರನ್ನ ಇಷ್ಟು ಏಳಿಸಬಾರ್ದು, ಇಷ್ಟನ್ನು ಗೋಳಾಡಿಸ್ಬಾರ್ದು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಎಚ್ಚರಿಕೆ ಕೊಡ್ತಾ, ಏನ್ ನಮ್ಮ ತಾಲೂಕು ದಂಡಾಧಿಕಾರಿಗಳು ಬಂದಿದ್ದಾರೆ, ಅವರು ಹೊಸಬ್ರಿದ್ದಾರೆ ಈ ಮಾಲೂರು ತಾಲೂಕಿಗೆ. ಮಾಲೂರು ತಾಲೂಕಿನಲ್ಲಿ ಯಥೇಚ್ಛವಾಗಿ ಅವ್ಯವಹಾರಗಳು ನಡೀತಾ ಇದ್ದಾವೆ, ಭ್ರಷ್ಟಾಚಾರ ನಡೀತಾ ಇದೆ. ಅದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಂತ ಅಧಿಕಾರಿಗಳಿದ್ದಾರೆ, ತಾಲೂಕು ಕಚೇರಿಗಳಲ್ಲೇ ಇದ್ದಾವೆ.
ಯಾರಣ್ಣ?
ಅದಕ್ಕೆಲ್ಲ ತಾವು ಆಸ್ಪದ ಕೊಡಬಾರ್ದು. ನೀವು ಏ ಅಣ್ಣ, ಅದನ್ನೆಲ್ಲ ಕೇಳೋದಕ್ಕೆ ಒಂದು ಮೀಟಿಂಗ್ ಮಾಡಿಸ್ತೀವಿ.
ಗೊಬ್ಬರ ಸಿಕ್ಕಲ್ಲಪ್ಪ DAP.
ಇರಪ್ಪ.
ಮೇಡಮ್ನವರೇ, ತಮ್ಮಲ್ಲಿ ಈ ಮನವಿ ಪತ್ರ ಏನಿದೆ ಇದೆಲ್ಲ ನಿಜವಾದಂಥ ಸಂಗತಿಗಳೇ.
ಸರ್, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದಕ್ಕೆ ಬನ್ನಿ ಸರ್. ಕೈ ಬಿಡಿ, ಕೈ ಬಿಡ್ಬಿಡಿ. ಹಳೆ ಸ್ಟೈಲ್ ಕೈ ಬಿಡೋದು. ಏ, ನಿಮಗೆ ಮೊಬೈಲ್ ಬೀಳ್ತದೆ, ಇದಕ್ಕೆ ಸ್ವಲ್ಪ ಓಕೆ ಅಣ್ಣ.
ಎಲ್ಲ ರೈತ ಬಂಧುಗಳಲ್ಲಿ ಮನವಿ ಮಾಡ್ಕೊಳೋದೇನಂದ್ರೆ, ಹುಟ್ಟಿನಿಂದ ಸಾಯೋವರೆಗೂ ಭೂಮಿನ ಬದುಕಿರುವಂತ ಒಂದೇ ಒಂದು ವ್ಯಕ್ತಿ ಅಂದ್ರೆ ರೈತ, ಆಯ್ತಾ? ಬೇರೆಯವರು ಬೇರೆ ತರ ಆದ್ರೂ ದುಡಿಮೆ ಮಾಡ್ಕೊಂಡು ಬದುಕ್ಬೋದು. ಮಣ್ಣನ್ನ ನಂಬ್ಕೊಂಡು ಬದುಕಿರೋರು ಮಣ್ಣಲ್ಲೇ ಹುಟ್ಟಿ ಮಣ್ಣಲ್ಲೇ ಸಾಯೋವರೆಗೂ ಜೀವನನ ಕಂಡಿಡ್ಕೊಳ್ತಾರೆ ಅಂತ ರೈತ ಮಕ್ಕಳಾಗಿದ್ದೀವಿ ನಾವು ಸಹ. ಹಾಗಾಗಿ ಎಲ್ಲ ರೈತರಲ್ಲೂ ಕೇಳ್ಕೊಳೋದಂದ್ರೆ, ಇವ್ರು ಹೇಳಿದ್ರು ಏನು ದಲ್ಲಾಳಿಗಳ ಮುಖಾಂತರ ಬರುವಂತದ್ದು ಕೆಲಸ, ಅದನ್ನ ನಾವು ತಾಲೂಕು ಕಚೇರಿನಲ್ಲಿ ಫಸ್ಟ್ ಡೇ ಇಂದಾನು ಹೇಳ್ತಾ ಇದ್ದೀನಿ. ಯಾರಿಗೆ ಏನು ಕೆಲಸಗಳಾಗಿರ್ಬೋದು, ಇರ್ಬೋದು, ಗೋಡಿ ವಿಚಾರ ಆಗಿರ್ಬೋದು, ಸಾಗುವಳಿಗೆ ಖಾತೆ ಆಗಿರ್ಬೋದು, 53 ಆಗಿರ್ಬೋದು, ಬಗರ್ಹುಕುಂ ಅರ್ಜಿಗಳ ವಿಲೇವಾರಿ ಆಗಿರ್ಬೋದು, ಯಾವುದೇ ಇದ್ರೂ ಸಹ ಖಂಡಿತ ನೇರವಾಗಿ ನನ್ನ ತಾಲೂಕು ಕಚೇರಿನಲ್ಲಿ ಭೇಟಿ ಅವಧಿ ಹಾಕಿರ್ತೀನಿ. ಅವೈಲಬಲ್ ಟೈಮಿಂಗ್ಸ್ ನೋಡ್ಕೊಂಡು ನನ್ನನ್ನೇ ಭೇಟಿ ಮಾಡಿ, ನನ್ನ ಕೈಲಾದಷ್ಟು ಕಾನೂನು ಚೌಕಟ್ಟಿನಲ್ಲಿ ಇರುವಂತ ಕೆಲಸವನ್ನ ನಾನು ನೇರವಾಗಿ ರೈತರಿಗೆ ಮಾಡ್ಕೊಡ್ತೀನಿ. ಅದು ನನ್ನ ಜವಾಬ್ದಾರಿ ಸಹ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಸಹ ಈ ಒಂದು ಮನವಿಯನ್ನ ಏನು ಕೊಟ್ಟಿದ್ದೀರಾ, ನನ್ನ ತಾಲೂಕು ವ್ಯಾಪ್ತಿನಲ್ಲಿ ಏನೇನು ಸಮಸ್ಯೆಗಳಿದೆ ಎಲ್ಲ ಇಲಾಖಾಧಿಕಾರಿಗಳನ್ನ ಕರೆಸಿ ನಮ್ಮ ಹಂತದಲ್ಲಿ ಪರಿಹಾರ ಆಗುವಂತದನ್ನ ನಮ್ಮ ಹಂತದಲ್ಲಿ ಪರಿಹಾರ ಮಾಡ್ತೀವಿ. ಇನ್ನು ಉಳಿದಂತೆ ನಿಮ್ಮ ಒಂದು ಸಹಕಾರನೂ ಬೇಕಾಗಿದೆ, ನಾವು ಖಂಡಿತ ನಿಮ್ಮನ್ನ ಸಂಪರ್ಕ ಮಾಡಿ ನಾವು ಅದನ್ನ ಪರಿಹರಿಸ್ತೀವಿ. Thank you.
Okay.
Madam, ಒಂದ್ ನಿಮಿಷ.